ಚಂದ್ರು, ನಮ್ಮ ಮನೆಗೆ, ನಮ್ಮ ಗುಡಿಸಲಿಗೆ ಏನಾದರೂ ಬೆಂಕಿ ಹತ್ತಿತು ಅಂತಂದರೆ ನಾವೇನು ಮಾಡ್ತೀವಿ? ತಕ್ಷಣ ಆರ್ಸಕ್ಕೆ ನೋಡ್ತೀವಿ. ಅದೇ ನಮ್ಮ ಮನಸ್ಸೊಳಗಡೆ ಏನಾದರೂ ನಮಗೆ ಕಾಡ್ತಾ ಇತ್ತು ಅಂತಂದ್ರೆ ನಾವೇನು ಮಾಡ್ತೀವಿ? ಅದನ್ನ ಏನು ಮಾಡ್ಬೇಕಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ, ಕೇಳೋಣ.
ಮನೆಯ ಸುಡುತಿಹ ಬೆಂಕಿಯುರಿಯನಾರಿಸೆ ನುಗ್ಗು, ಮನವ ಸುಡುವುರಿಯಿಂದ ದೂರ ನೀಂ ನಿಲ್ಲು. ತನುವಿಗುಪಕೃತಿಗೈವ ಭರದಿ ನೀನಾತುಮದ, ಅನುನಯವ ಕೆಡಿಸದಿರು ಮಂಕುತಿಮ್ಮ.
ನಾವು ನಮ್ಮ ದೇಹಕ್ಕೆ ಒಂದು ರೀತಿ ಮುದಗೊಳಿಸುವಂತಹ ಹಲವಾರು ಆಸೆಗಳಿಂದ ನಾವು ತುಂಬಿಸ್ಕೊಳ್ತಾ ಇರ್ತೀವಿ. ಆಸೆಗಳು ದುರಾಸೆ ಆಗತ್ತೆ, ಅದು ಬೇಕು ಅಂದ್ರೆ ಇದು ಬೇಕು ಅನ್ಸುತ್ತೆ, ಇದು ಬೇಕು ಅಂದ್ರೆ ಇನ್ನೊಂದು ಬೇಕು ಅಂತ ಅನ್ಸುತ್ತೆ. ಇದರಿಂದ ಎಲ್ಲ ತುಂಬಿಸ್ಕೊಳ್ತಾ ಇರ್ತೀವಿ. ಆದರೆ ನಾವು ಹಲವಾರು ಹಿಂದಿನ ಕಗ್ಗಗಳಲ್ಲೂ ಕೇಳಿದೀವಿ, ಇದೆಲ್ಲದು ಕೂಡ ಆತ್ಮೋದ್ಧಾರಕ್ಕೆ ಒಂದು ರೀತಿ ಮಾರಕ ಅಂತ ಹೇಳಿ. ಆತ್ಮೋದ್ಧಾರ ಆಗಬೇಕು ಅಂತಂದ್ರೆ ನಾವು ಆಸೆಗಳಿಂದ ಆದಷ್ಟು ದೂರ ಹೋಗ್ತಾ ಇರಬೇಕು ಅಂತ. ಹಾಗಾಗಿ ನಾವು ನಮ್ಮ ಮನಸ್ಸಿಗೇನಾದರೂ ಬೆಂಕಿ ಬಿತ್ತು ಅಂತಂದ್ರೆ, ಮನಸ್ಸಿಗೆ ಉರಿಯಾಗಕ್ಕೆ ಶುರು ಆಯಿತು ಅಂತಂದ್ರೆ ನಾವು ಅದರಿಂದ ದೂರ ಇರಬೇಕು. ಅಂದರೆ ನಮ್ಮ ದೇಹಕ್ಕೆ ಆಗುವಂತಹ ಆಸೆಗಳಿಂದ ನಾವು ದೂರ ಇರಬೇಕು. ಆಗ ಮಾತ್ರ ನಮ್ಮ ಆತ್ಮೋದ್ಧಾರ ಆಗಕ್ಕೆ ಸಾಧ್ಯ ಅಂತ. ಆತ್ಮೋದ್ಧಾರ ಆದರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗತ್ತೆ.
ನಮಸ್ಕಾರಗಳು.
ನಮಸ್ಕಾರಗಳು.